ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ನೋಡ್ರಿ, ಇನ್ನು ನಮ್ಮ ಸೌಮ್ಯ ಇದ್ದಾಗ ಒಂದು ವಿಡಿಯೋ ಮಾಡಿದ್ದೀವಿ ರೀ ನಾವು. ಅದು ಬಿಟ್ಟಿದ್ದಿಲ್ಲ ರೀ ನಾವು, ಹಂಗೈತ್ರಿ ಅದು. ಹಂಗೆ ಅದೊಂದು ಕ್ಲಿಪ್ಪಿಂಗ್ ಇತ್ತು ರೀ ಅದು. ಅದೊಂದು ವಿಡಿಯೋ ವಿಡಿಯೋ ಸೇಮನ ಐತ್ರಿ ಅದು, ದೊಡ್ಡದನ ಐತಿ. ಹಂಗಾಗಿ ಆ ವಿಡಿಯೋ ಇವತ್ತು ಬಿಡಾಕತ್ತೀನಿ ರೀ ನಾನು. ನೋಡ್ರಿ ಅದು ಹೆಂಗೈತಿ ಹೆಂಗಿಲ್ಲ ಅಂತಂದು ಆ ವಿಡಿಯೋ ಇವತ್ತು ಬಿಡಾಕತ್ತೀನಿ ರೀ ನಾನು. ನಮ್ಮ ಸೌಮ್ಯ ಇದ್ದಾಗ ಮಾಡಿದ್ರಿ, ಆದ್ರೆ ನಮ್ಮ ಸೌಮ್ಯ ಇನ್ನೂ ಬಂದಿಲ್ಲ ರೀ ಹಾಸ್ಟೆಲ್ಲಿದ್ದ. ನಮ್ಮ ಸೌಮ್ಯ ಇದ್ದಾಗ ಮಾಡಿದ್ರಿ ಅದು. ಎಲ್ಲರೂ ಸಪೋರ್ಟ್ ಮಾಡಿರಿ.
ಉಣ್ಣಕ್ಕೆ ಏನು ಮಾಡ್ತಿ?
ಉಣ್ಣಾಕ ಉಪ್ಪಿಟ್ಟು ಖಾರ ಮಂಡಾಳ ಮಾಡ್ತ ನೋಡಮ್ಮ.
ಹೌದಾ ಮಮ್ಮಿ?
ಹಾಂ, ಉಪ್ಪಿಟ್ಟು ಖಾರ ಮಂಡಾಳ ಮಾಡ್ತ ನೋಡಿ.
ಹ್ಞೂ.
ಅಷ್ಟು ಹಾಕಿ ನೋಡಿ. ಕಡ್ಲೆ ಬ್ಯಾಳೆ, ಉದ್ದಿನ ಬ್ಯಾಳೆ, ಶೇಂಗಾ ಮತ್ತು ಜೀರಿಗೆ ಸಾಸಿವೆ ಹಾಕಿ ನೋಡಮ್ಮ.
ಹ್ಞೂ. ಹ್ಞೂ. ಈಗ ಏನು ಹಾಕ್ತಿ ಮಮ್ಮಿ ಇದಕ್ಕೆ?
ಈಗ ಉಳ್ಳಾಗಡ್ಡೆ ಹಾಕಿ ನೋಡಿ.
ಹಾಂ, ಉಳ್ಳಾಗಡ್ಡೆ ಹಾಕಿದೆ ಮಮ್ಮಿ ಈಗ?
ಹಾಂ, ಉಳ್ಳಾಗಡ್ಡೆ ಹಾಕಿದ್ ನೋಡಮ್ಮ.
ಹ್ಞೂ.
ಉಳ್ಳಾಗಡ್ಡೆ ಒಂದು ಸ್ವಲ್ಪ ಫ್ರೈ ಆಗಿಂದ ಇವನ್ನ ಹಾಕಿ ಹಸಿಮೆಣ್ಸಿನ್ಕಾಯಿ. ನಾನು ಹಸಿಮೆಣ್ಸಿನ್ಕಾಯಿ ಟಮಾಟೆ ಹಣ್ಣು ಹೆಚ್ಚಿ ನೋಡಮ್ಮ.
ಟಮಾಟೆ ಹಣ್ಣು ಮೆಣ್ಸಿನ್ಕಾಯಿ ಹಾಕಿದೆ ಮಮ್ಮಿ ಈಗ?
ಹ್ಞೂ, ಟಮಾಟೆ ಹಣ್ಣು ಮೆಣ್ಸಿನ್ಕಾಯಿ ಹಾಕಿ ನೋಡು.
ಹಾಂ.
ಟಮಾಟೆ ಹಣ್ಣು ಮೆಣ್ಸಿನ್ಕಾಯಿ ಉಳ್ಳಾಗಡ್ಡೆ ಹಾಕಿನಿ.
ಹ್ಞೂ.
ಮೆಣ್ಸಿ ಟಮಾಟೆ ಹಣ್ಣು ಹಣ್ಣು ಹಾಕ್ಬಾರ್ದು, ಕಾಯಿ ಹಾಕ್ಬೇಕು ನೋಡಮ್ಮ ಎಲ್ಲ.
ಹ್ಞೂ.
ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು.
ನೀರು ಹಾಕಿದೆ ಮಮ್ಮಿ ಇದಕ್ಕೆ?
ಹಾಂ, ನೀರು ಹಾಕಿ ನೋಡಮ್ಮ. ನಾನೇನು ಅಳತಿ ಮಾಡಾಗಲ್ಲಮ್ಮ, ಹಂಗೆ ಅಂದಾಜು ಮ್ಯಾಗ ಹಾಕ್ಬಿಡ್ತೀನಿ.
ಹ್ಞೂ. ಇದಕ್ಕೆ ಕುದಿಬೇಕನ್ ಮಮ್ಮಿ?
ಹ್ಞೂ, ಬೆಸ್ಟ್ ಚೆನ್ನಾಗಿ ಕುದಿಬೇಕದು.
ಹ್ಞೂ.
ಕುದ್ದಿಂದ ನುಚ್ಚಾಕಿ ತಿರುಗಿಬಿಡು. ಎಲ್ಲರೂ ಮಾಡ್ತಾರೆಲ್ಲ, ರೆಸಿಪಿ ಎಲ್ಲ ಗೊತ್ತಿರ್ತಲ್ಲ. ಅದೇ
ಹಾಂ.
ಈಚೆ ಕಡೆ ಖಾರ ಮಂಡ ಮಾಡಕ್ಕೆ ಇಟ್ಟು ನೋಡಮ್ಮ. ಇದು ಕುದಿಲಿ, ಅಷ್ಟೊತ್ತೊಳಗೆ ನಾವು ಸ್ವಲ್ಪ ಮಂಡ ಮಾಡ್ಕೊಂಬಿಡೋಣ ಪಟ್ಟನ.
ಹ್ಞೂ. ಹ್ಞೂ. ಮಂಡಾಳ ಮಾಡ್ತೀಯಾ ಮಮ್ಮಿ ಈಗ?
ಹಾಂ, ಮಂಡ ಮಾಡ್ತ ನೋಡಮ್ಮ. ಈಗ ಜೀರಿಗೆ ಸಾಸಿವೆ ಹಾಕೀನಿ.
ಹ್ಞೂ.
ಜೀರಿಗೆ ಸಾಸಿವೆ ಚಟಪಟ ಅಂದಿಂದ ಬೆಳ್ಳುಳ್ಳಿ. ಹಾಂ, ಈಗ ಬೆಳ್ಳುಳ್ಳಿ ಹಾಕೀನಿ.
ಈಗ? ಹಾಂ.
ಈಗ ಮಂಡಾಳ ಇದು ಶೇಂಗಾ ಕಾಳು.
ಶೇಂಗಾಕ.
ಹಾಂ, ಶೇಂಗಾ ಕಾಳು ಭಾರಿ ಕಾಂಬಿನೇಷನ್ ನೋಡಿ. ಈ ಕಡೆ ಎಲ್ಲ ನಮ್ಮ ಕಡೆ ಮಾಡ್ತಾರೆ ಇವು ಉಪ್ಪಿಟ್ಟನ್ನೇ.
ಉಪ್ಪಿಟ್ಟು ಮಂಡಾಳ.
ಹ್ಞೂ, ಉಪ್ಪಿಟ್ಟು ಮಂಡಾಳ.
ಉಪ್ಪಿಟ್ಟು ಆ
ಈಗ ಏನೇನಕ್ಕೆ ಮಮ್ಮಿ ಇದಕ್ಕ?
ಅಲ್ಲೇ ಇದಕ್ಕೆ ಗರಂ ಮಸಾಲೆ, ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ನೋಡ.
ಹ್ಮ್ ಹ್ಮ್
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಮ್ಮ ನಾನು.
ಹಾಂ, ಗ್ಯಾಸ್ ಬಂದ್ ಮಾಡ್ಬೇಕನ್ ಮಮ್ಮಿ?
ಒಂದು ಗ್ಯಾಸ್ ಗ್ಯಾಸ್ ಬಂದ್ ಮಾಡಿ ಹಾಕ್ಬೇಕು ನೋಡು ಅಷ್ಟು.
ಹಾಂ
ಗ್ಯಾಸ್ ಚಾಲು ಚಲೋ ಇರೋದ್ರಾಗ ಹಾಕ್ಬಾರ್ದು, ಗ್ಯಾಸ್ ಬಂದ್ ಮಾಡಿ ಹಾಕ್ಬೇಕು ನೋಡ್ಗ.
ಹಾಂ
ಈ ರೀತಿ ಆಗೈತೆ ನೋಡಿ ಇದು.
ಹಾಂ
ಇದಕ್ಕೆ ಮಂಡಾಳ ಹಾಕಿ ಕಲಿಸ್ಬಿಡ್ಬೇಕು. ಇಲ್ಲ ಗ್ಯಾಸ್ ಆಫ್ ಮಾಡೀನಿ.
ಹಾಂ
ಬೇಕಂತಂದ್ರೆ ಖಾರ ಇನ್ನು ಸ್ವಲ್ಪ ಹಾಕ್ಕೋಬೋದು.
ನಿಮ್ಮ ಮನೇಲಿ ಎಷ್ಟು ತಿಂತಾರೆ ಅಷ್ಟು ಹಾಕು.
ಹ್ಞೂ
ನೋಡ್ರಿ ಇಲ್ಲಿ ಗ್ಯಾಸ್ ಬಂದ್ ಮಾಡೈತ್ರಿ ಈಗ.
ಹ್ಞೂ
ಇಲ್ಲೇ ಉಪ್ಪಿಟ್ಟು ಕುದಿಯಕತ್ತೈತ್ರಿ.
ಕುದಿಯಕ ತಡಿ, ನೀರು ಕುದಿಯಕ.
ನೋಡ್ರಿ ಇಲ್ಲಿ ವಾ ಎಷ್ಟು ಚಂದ ಕುದಿಯಕತ್ತೈತಿ ನೋಡ್ರಿ ಇಲ್ಲಿ ಉಪ್ಪಿಟ್ರಿ.
ಏನು ಕೇಳಿದೆ?
ಮಾಡ್ದೆ ಅಪ್ಪಾಜಿ ಮಂಡ?
ಹಾಂ, ರೆಡಿ ಆಯ್ತು ನೋಡು.
ರೆಡಿ ಆತಾ?
ಉಪ್ಪಿಟ್ಟು ಮಂಡಾಳು ಎರಡು ರೆಡಿ ಆದ ನೋಡು.
ಹಾಂ, ನೋಡ್ರಿ ಇಲ್ಲಿ ಯಾವ ರೀತಿ ಆಗ್ಯಾವಂತ್ರಿ ಮಂಡಾಳ್ರಿ.
ಈಗ ಕುಂತ್ಕೊಂಡು ಹೊಡೆಯೋದು ಒಂದೇ ಕೆಲಸ.
ಹಾಂ, ಉಪ್ಪಿಟ್ಟು, ಮಂಡಾಳ ಮತ್ತು ಹುಣ್ ಚಟ್ನಿ ಮತ್ತು ಶೇಂಗಾ ಪುಡಿ, ಮೊಸರು ಮಸ್ತಕ್ಕ ನೋಡ್ರಿ ಫ್ರೆಂಡ್ಸ.
ಮೊಸರು, ಹ್ಞೂ
ಇದ್ರೊಳಗೆ ಉಳ್ಳಾಗಡ್ಡೆ ಹಾಕೊಂಡ್ ತಿಂದ್ಬಿಡಕ್ರಿ, ಎಷ್ಟು ರುಚಿ ಆಕ್ಕ ನೋಡ್ರಿ. ಇವು ನಾವು ಮುಂಜಾನೆ ನಾಷ್ಟ ಮತ್ತು ಮಧ್ಯಾಹ್ನ ಊಟನೂ ಮಾಡ್ತೀವ್ರಿ. ನೀವು ನೀವು ಸಾಯಂಕಾಲನಾದ್ರೂ ಮಾಡ್ಕೊಂಡು ತಿನ್ಬೋದ್ರಿ. ಎಷ್ಟು ರುಚಿಯಾಗ್ಯಾವ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಕಲರ್ ಯಾವ ರೀತಿ ಬಂದೈತೆ ಅಂತ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಉಪ್ಪಿಟ್ಟನ್ನು ರೆಡಿ ಆಗೈತೆ ನೋಡ್ರಿ ಫ್ರೆಂಡ್ಸ. ಉಪ್ಪಿಟ್ಟು ನೀನ ಮಾಡಿ ಯಾಪ?
ಏ ನಾನೇ ಮಾಡಿ ನೋಡು ಎರಡು.
ಹಾಂ
ಉಪ್ಪಿಟ್ಟು ಮಂಡಾಳು ಎರಡು ನಾನು ರೆಡಿ ಮಾಡೀನಿ.
ಹಾಂ ಹಾಂ ನೋಡ್ರಿ ಇಲ್ಲಿ ಇದು ಮೊಸರು ರೀ, ಇದು ಹುಣ್ ಚಟ್ನಿ ರೀ, ಇದು ಶೇಂಗಾ ಪುಡಿ ರೀ. ಇವನ್ ಮೂರು ಹಾಕೊಂಡು ಇದ್ರೊಳಗೆ ತಿಂದ್ಬಿಡಕ್ರಿ, ಮಸ್ತ್ ಆಗತ್ತೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಇಲ್ಲಿ ಮಂಡಾಳನ್ ರೆಡಿ ಆಗ್ಯಾವ್ರಿ.